ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ Drugachannelಗೆ ಸ್ವಾಗತ. ಇವತ್ತು ನಾನು ಬನ್ನಿ ಮರದ ಪೂಜೆ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿಯನ್ನು ಇಲ್ಲಿ ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ನನಗೆ ಒಂದು ಮೊದಲಿಗೆ ನಿಮ್ಗೆ ಯಾವ್ಯಾವ ದಿನ ಬುಧವಾರ ಅಮಾವಾಸ್ಯೆ ಐತಿ ಮತ್ತು ಗುರುವಾರ ದಿನ ಶರನ್ನವರಾತ್ರಿ ಆರಂಭ ಆಗತ್ತೆ. ಒಂಬತ್ತು ದಿನದ ದೀಪಾರಾಧನೆ ಹಾಗೆ ಘಟಸ್ಥಾಪನೆನೂ ಐತಿ. ಐದು ದಿನದ ದೀಪ ಹಾಕೋರು ಸೋಮವಾರ ದಿನ ಹಾಕ್ಬೋದು. ಹಂಗೆ ಬುಧವಾರ ದಿನ ಸರಸ್ವತಿ ಆಹ್ವಾನ ಮತ್ತು ಪೂ ಮೂರು ದಿನದ ದೀಪನ ಹಾಕೋರು ದೀಪಾರಾಧನೆ ಮಾಡೋರು ಮಾಡ್ಬೋದು. ಹಂಗೆ ಶುಕ್ರವಾರ ದಿನ ದುರ್ಗಾಷ್ಟಮಿ, ಮಹಾನವಮಿ, ಆಯುಧ ಪೂಜಾ, ಗಜಾಶ್ವ ಪೂಜೆ, ಖಂಡ ಪೂಜೆ ಎಲ್ಲಾನು ಒಂದು ದಿನದ ದೀಪ ನೀವು ಒಂದು ದಿನದ ದೀಪ ಹಾಕೋರು ಅವತ್ತಿನ ದಿನ ಹಾಕ್ಬೋದು. ಹಂಗೆ ಹನ್ನೆರಡನೇ ತಾರೀಕು ವಿಜಯದಶಮಿ ಇಷ್ಟನ್ನು ಇಲ್ಲೇ ಒಂದು ಇದನ್ನು ಮಾಡಿ ಇಲ್ಲಿ ಹಾಕೈತಿ, ಇದನ್ನು ನೀವು ನೋಡ್ಕೋಬೋದು. ಹಂಗೆ ನಾವು ಬರೀ ಇವತ್ತು ಬನ್ನಿ ಗಿಡದ ಪೂಜೆ ಹೇಗೆ ಮಾಡೋದು ಅಂತೇಳಿ ಅಂತ ನಾನು ಹೇಳ್ತೀನಿ. ಬನ್ನಿ ಮರನ ದೇವ್ರ ಗಿಡ ಅಂತಾನೂ ಕರೀತಾರೆ ಮತ್ತು ಶಮಿ ವೃಕ್ಷ ಅಂತಾನೂ ಕರೀತಾರೆ. ಈ ಬನ್ನಿ ಈ ಬನ್ನಿ ಮರದ ಅಧಿದೇವತೆ ಅಗ್ನಿದೇವ ಆಗಿರ್ತಾನ. ಬನ್ನಿ ಮರದ ಯಾವಾಗಿದ್ರು ಅಗ್ನಿದೇವ ವಾಸ ಆಗಿರ್ತಾನ ಅಂತೇಳಂದು. ಹಾಗಾಗಿ ನೀವು ಯಾವುದೇ ರೀತಿ ಹೋಮ ಹವನ ಮಾಡಿದಾಗ ಈ ಬನ್ನಿ ಕಟ್ಟಿಗೆಯನ್ನು ಖಟಾಖಂಡಿತವಾಗಿ ಅದು ಬನ್ನಿ ಕಟ್ಟಿಗೆ ಇಲ್ದಂಗೆ ಈ ಹೋಮ ಹವನವನ್ನು ಯಾವತ್ತಿದ್ರೂ ಮಾಡಂಗಿಲ್ಲ. ಅದಕ್ಕೆ ಅಷ್ಟ ಮಹತ್ವನ ಕೊಡ್ತಾರೆ. ಹಂಗೆ ಇವತ್ತು ಬನ್ನಿ ಗಿಡದ ಬ ಬನ್ನಿ ಮರದ ಬ ಪೂಜೆ ಬಗ್ಗೆ ನಾನು ಹೇಳ್ತೀನಿ ಅಂತ ಅಂದೆ. ಬನ್ನಿ ಮರದ ಪೂಜೆನ ಬೆಳಗ್ಗೆ ಎದ್ದು ಈ ಸೂರ್ಯೋದಯ ಆಗೋಕ್ಕೂ ಮುಂಚೆ ಬ್ರಾಹ್ಮಿ ಮುಹೂರ್ತದೊಳಗೆ, ಆಮೇಲೆ ಈ ನಕ್ಷತ್ರ ಇರುವಾಗ ಪೂಜೆ ಮಾಡ್ಬೇಕಂತಾರಲ್ಲ, ಹಾಗಾಗಿ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಾಗ ಪೂಜೆ ಮಾಡಿದ್ರೆ ಭಾಳ ಭಾಳ ಒಳ್ಳೇದಾಗತ್ತೆ. ಒಟ್ಟು ಸೂರ್ಯೋದಯ ಸೂರ್ಯೋದಯ ಆಗೋದಕ್ಕೂ ಮುಂಚೆ ನಾವು ಈ ಬನ್ನಿ ಗಿಡನ ಪೂಜೆ ಮಾಡ್ಬೇಕಾಕತಿ. ಆಮೇಲೆ ಬೆಳಗ್ಗೆ ಪೂಜೆ ಮಾಡುವಾಗ ಅಲ್ಲಿ ಮಾತಾಡ್ಕೊಂಡು ಇಲ್ಲಿ ಮಾತಾಡ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಆ ರೀತಿ ಮಾಡಕ್ಕೆ ಹೋಗ್ಬಾರ್ದು. ಮೌನ ವ್ರತ ಹಿಡಿದು ಬನ್ನಿ ಪೂಜೆನ ನಾವು ಮಾಡಬೇಕು. ಅಲ್ಲಿ ಹೋದಾಗ ಅವ್ರ ಜೊತೆಗೆ ಇವ್ರ ಜೊತೆಗೆ ಮಾತಾಡೋದು, ಹಾಗೆಲ್ಲ ಗದ್ದಲ ಮಾಡೋದು ಅಂಥವೆಲ್ಲ ಮಾಡಬಾರ್ದು. ಶಾಂತ ರೀತಿಯಿಂದ ಬನ್ನಿ ಮಹಾಂಕಾಳಿ ಪೂಜೆನ ನಾವು ಮಾಡಬೇಕು. ಹಂಗೆ ಏನೇನೆಲ್ಲ ನಾವು ದೇವ್ರ ಪೂಜೆಗೆ ತೊಗೊಂಡು ಹೋಗ್ಬೇಕು, ಒಂದು ಪಾತ್ರೆ, ಒಂದು ತಂಬಿಗೆಯಲ್ಲಿ ನೀರು, ಹಂಗೆ ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವು, ಹಣ್ಣು. ನಿಮಗೆ ಹಣ್ಣು ದಿನಾಲು ನೈವೇದ್ಯ ಮಾಡೋದ್ರ ಹಣ್ಣು ಮಾಡ್ಬೋದು, ಇಲ್ಲ ಸಕ್ಕರೆ, ಹಾಲು ಹಾಲು ಸಕ್ ಬರೀ ಸಕ್ಕರೆನಾದರೂ ಮಾಡ್ಬೋದು, ಹಾಲು ಸಕ್ಕರೆನಾದರೂ ತೊಗೊಂಡು ಹೋಗ್ಬೋದು, ಇಲ್ಲ ಬರೀ ಹಣ್ಣು ಬಾಳೆಹಣ್ಣನ್ನು ನೀವು ನೈವೇದ್ಯ ಮಾಡ್ತೀನಿ ಅಂದರೂ ಅದನ್ನು ಮಾಡ್ಬೋದು. ಒಂದು ಅಡಿಕೆಯಲ್ಲಿ ಒಂದು ಸ್ವಲ್ಪ ಅಕ್ಷತೆ ಕಾಳನ್ನ ದೇವ್ರ ಮುಂದಿಟ್ಟು ಪೂಜೆ ಮಾಡಿ ಹಾಗೆ ಒಂಬತ್ತು ಪ್ರದಕ್ಷಿಣೆನ ನಾವಿಲ್ಲಿ ಹಾಕ್ಬೇಕಾಕತಿ. ಒಂಬತ್ತು ಪ್ರದಕ್ಷಿಣೆ ಹಾಕಿ ನಾವು ನಮಸ್ಕಾರ ಮಾಡಿ ಅಲ್ಲಿ ಒಂದು ಮಂತ್ರನ ನಾವು ಹೇಳ್ಕೊಂಡು ಬರ್ಬೇಕಾಕತಿ. ನಾನು ಮುಂದೆ ಮಂತ್ರನ ಹೇಳ್ತೀನಿ, ಯಾವ ಮಂತ್ರ ಹೇಳಬೇಕು ಅಂತ ಅಂತ ಹೇಳಂದು. ಹಂಗೆ ಈ ದೇವಿ ಈ ಯಾವಾಗ ನಾವು ಈ ಮ ಬನ್ನಿ ವೃಕ್ಷನ ನಾವು ಪೂಜೆ ಮಾಡ್ತೀವಿ ಅಂತ ಅಂದ್ರೆ ನವರಾತ್ರಿ ದಿನ, ನವರಾತ್ರಿ ಬಂದಾಗ ದಸರಾ ಟೈಮಲ್ಲಿ ನಾವು ಬನ್ನಿ ವೃಕ್ಷದ ಪೂಜೆನ ನಾವು ಮಾಡ್ತೀವಿ. ಯಾಕಂತಂದ್ರೆ ಅಲ್ಲಿ ಮೂರು ದಿನ ಲಕ್ಷ್ಮೀ ವಾಸವಾಗಿರ್ತಾಳೆ, ಮೂರು ದಿನ ಸರಸ್ವತಿ ವಾಸವಾಗಿರ್ತಾಳೆ, ಹಿಂಗೆ ಮೂರು ದಿನ ದುರ್ಗೆನೂ ಅದರಲ್ಲಿ ಇರ್ತಾಳೆ. ಹಾಗಾಗಿ ಒಂಬತ್ತು ದಿನ ಪೂಜೆ ಮಾಡಿದ್ರೆ ಭಾಳ ಭಾಳ ಒಳ್ಳೇದಾಗುತ್ತೆ. ಹಾಗಾಗಿ ಒಂಬತ್ತು ದಿನದ ಪೂಜೆನ ಪೂರ್ತಿಯಾಗಿ ಪೂರ್ತಿಯಾಗಿ ಮಾಡಿದ್ರೆ ನಮ್ಗೆ ಅದರ ಸಂಪೂರ್ಣ ಫಲ ನಮ್ಗೆ ಸಿಗ್ತೈತಿ. ಹಾಗಾಗಿ ಒಂಬತ್ತು ದಿನ ನಾವು ಪೂಜೆ ಮಾಡಿದ್ರೆ ಒಳ್ಳೇದು ಅಂತೇಳಂದು ನಾನಿಲ್ಲಿ ಹೇಳ್ತೀನಿ. ಆಮೇಲೆ ನೀವೆಲ್ಲಿ ಬಂದಂಥ ಮುತ್ತೈದರಿಗೆ ಅರಿಶಿನ ಕುಂಕುಮ ಕೊಡಬೇಕು. ಅವರು ಒಂದು ಲಕ್ಷ್ಮೀ ಸ್ವರೂಪ ಆಗಿರ್ತಾರೆ ಅವತ್ತು ಅವಾಗ. ಹಾಗಾಗಿ ಆಮೇಲೆ ನೀವು ತುಪ್ಪದ ದೀಪನ, ತುಪ್ಪದ ಬತ್ತಿನ ದ ಮರೀದೇನೆ ತೊಗೊಂಡು ಹೋಗ್ರಿ. ಯಾಕಂದ್ರೆ ಫಸ್ಟಿಗೆ ತುಪ್ಪದ ಬತ್ತಿನ ನಾವು ಮಹಾಂಕಾಳಿಗೆ ಪೂಜೆ ಮಾಡಿ ನಂತರ ನಾವು ಕರ್ಪೂರವನ್ನು ಕರ್ಪೂರದ ಆರತಿ ಮಾಡಿದ್ರೆ ಭಾಳನ ಒಳ್ಳೇದಾಗುತ್ತೆ. ಫಸ್ಟಿಗೆ ತುಪ್ಪದ ಬತ್ತಿನ ಆರತಿ ಮಾಡಿ ನಂತರ ಕರ್ಪೂರದ ದೀಪನ ಕರ್ಪೂರದ ಆರತಿನ ಮಾಡಬೇಕಾಕತಿ. ಹಂಗೆ ಇಲ್ಲೇ ಒಂದು ನಾನು ಮಂತ್ರನೂ ಹೇಳ್ತೀನಿ. ಆ ಮಂತ್ರನ ನೀವು ನೀವು ಅಲ್ಲಿ ಹೋಗಿ ನೀವು ಬಾಯ್ಪಾಟ್ ಮಾಡಿ ಮಾಡೋದಾದ್ರೆ ಅಲ್ಲಿ ಕೂತ್ಕೊಂಡು ನೀವು ಹೇಳಿ ಬರ್ಬೋದು. ಒಂದು ಒಂಬತ್ತು ಸರ್ತಿನಾದರೂ ಹೇಳ್ಬೋದು, ಇಲ್ಲ ಒಂದು ಸರ್ತಿನಾದರೂ ನೀವು ಇದನ್ನು ಮಂತ್ರನ ನೀವು ಅಲ್ಲಿ ಹೇಳ್ಬೋದು. ಇಲ್ಲಪ್ಪ ನಮಗಲ್ಲಿ ಬಾಯ್ಪಾಟ್ ಮಾಡೋಕೆ ಆಗಂಗಿಲ್ಲ, ನಮಗೆ ನಾವು ನೋಡಿಕೊಂಡು ಹೇಳ್ತೀವಿ, ಇಲ್ಲ ನಾವು ಕೇಳಿಕೊಂಡು ಅದನ್ನು ಇದನ್ನು ಮನ್ಯಾಗ ಕೂತ್ಕೊಂಡು ಇದು ಮಾಡ್ತೀವಿ ಅಂತಂದ್ರೆ ದೇವ್ರ ಪೂಜೆ ಮಾಡಿರಿ, ದೇವ್ರದ್ದು ಏನೋ ನೀವು ದೇವಿ ಮಹಾತ್ಮೆ ಓದ್ತೀರಿ ಅದನ್ನೆಲ್ಲ ಮುಗಿಸ್ಕೊಂಡು ಆದ ನಂತರ ನೀವು ದೇವಿ ಮಹಾತ್ಮೆ ಓದದೇ ಇದ್ದರೂ ಅಷ್ಟೊತ್ತು ದುರ್ಗಾ ಅಷ್ಟೋತ್ತರವನ್ನು ತಪ್ಪದೇನೆ ನೀವು ಹೇಳ್ಕೊರಿ ಅಂತ ನಾನಿಲ್ಲಿ ಹೇಳ್ತೀನಿ. ಮನ್ಯಾಗ ಕೂತ್ಕೊಂಡು ದೇವ್ರ ಪೂಜೆ ಆದಮೇಲೆ ಇದು ಏನು ಅಂತ ನಾ ಮಂತ್ರ ಹೇಳ್ತೀನಲ್ಲ, ಆ ಮಂತ್ರನ ನೀವು ಹೇಳ್ಕೊರಿ. ಮನ್ಯಾಗ ಒಂದು ಒಂಬತ್ತು ಸರ್ತಿನಾದರೂ ಹೇಳ್ಕೊರಿ, ಇಲ್ಲ ಒಂದು ಸರ್ತಿನಾದರೂ ಆ ಬನ್ನಿ ವೃಕ್ಷನ ನಮ್ಮ ಕಣ್ಣೆದುರಿಗೆ ತಂದ್ಕೊಂಡು ನಾವು ಪೂಜೆ ಮಾಡಿದ್ದನ್ನು ಅಲ್ಲಿ ಎಲ್ಲ ಯಾವ ರೀತಿ ನಾವೆಲ್ಲ ಪೂಜೆ ಮಾಡಿದ್ದನ್ನೆಲ್ಲ ನೆನೆಸ್ಕೊಂಡು ನಾವು ಈ ಒಂದು ಮಂತ್ರನ ನಾವು ಹೇಳ್ಕೊಂಡ್ರೆ ಅದ್ರ ಫಲ ನಮಗೆ ಸಿಕ್ಕ ಸಿಗ್ತೈತಿ. ಅದಕ್ಕೋಸ್ಕರ ನಾನು ಇಷ್ಟು ಹೇಳ್ತೀನಿ, ಇದನ್ನು ನೀವು ಮಾಡಿರಿ. ಈ ಮಂತ್ರನ ನಾನು ನಿಮ್ಗೆ ಹೇಳ್ತೀನಿ. ಈಗ ಈ ಮಂತ್ರವನ್ನು ನೀವು ತಪ್ಪದೇನೆ ಒಂಬತ್ತು ದಿನ ಹೇಳ್ರಿ. ಈ ಮಂತ್ರ ಹಿಂಗೈತಿ ನೋಡ್ರಿ. ಶಮೀ ಶಮೀಯತೆ ಪಾಪಂ ಶಮೀ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣ ಯಾತ್ರಾಯ ಯಥಾಕಾಲಂ ಸುಖಂ ಮಯ ತತ್ರ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ. ಈ ಒಂದು ಮಂತ್ರವನ್ನು ನೀವು ಅಲ್ಲಿ ಕುತ್ಕೊಂಡಾದರೂ ಹೇಳ್ಕೊಬೋದು, ನೀವು ಬಾಯ್ಪಾಟ್ ಮಾಡಿ ನೀವು ಬನ್ನಿ ವೃಕ್ಷದ ಹತ್ರನಾದರೂ ಕುತ್ಕೊಂಡು ಹೇಳ್ಬೋದು. ಇಲ್ಲಪ್ಪ ನಮಗೆ ಮಾಡೋಕ್ಕಾಗಂಗಿಲ್ಲ ಅಂತ ಅಂದ್ರೆ ನೀವು ಮನೆಗೆ ಬಂದು ಆ ಬನ್ನಿ ವೃಕ್ಷನ ನೀವು ಯಾವ ರೀತಿ ಪೂಜೆ ಮಾಡಿದ್ರಿ, ಆ ಬನ್ನಿ ವೃಕ್ಷನ ನೆನೆಸ್ಕೊಂಡು ಮಹಾಂಕಾಳಿನ ನೆನೆಸ್ಕೊಂಡು ನೀವು ಮನೇಲಿ ಕುತ್ಕೊಂಡು ಈ ಒಂದು ಮಂತ್ರವನ್ನು ನೀವು ಒಂಬತ್ತು ಸಲ ಆಗಲಿ ಇಲ್ಲ ಒಂದು ಸರ್ತಿನಾದರೂ ಆಗಲಿ ನೀವು ಈ ಮಂತ್ರವನ್ನು ಹೇಳ್ಕೊಂಡ್ರೆ ನಿಮ್ಗೆ ನಿಜವಾಗ್ಲೂ ಒಳ್ಳೇದಾಕತಿ. ಮಂತ್ರವನ್ನು ಯಾವತ್ತೂ ತಪ್ಪು ತಪ್ಪಾಗಿ ಮಾತ್ರ ಹೇಳ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಅದೂ ಹೇಳಕ್ಕೆ ನಿಮ್ಗೆ ಕಷ್ಟ ಆಕತಿ ಅಂದ್ರೆ ಸರಳವಾಗಿರುವಂಥ ಮಂತ್ರ ಅಂದ್ರೆ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರ ಅಂತೂ ಸರಳವಾಗಿ ಎಲ್ಲರೂ ಇದನ್ನ ಎಲ್ಲ ಹೆಣ್ಣುಮಕ್ಕಳು ಹೇಳ್ಕೊತೀರಿ ಅಂತ ಅನ್ಕೊತೀನಿ. ಇದಂತೂ ಪೂರ್ತಿಯಾಗಿ ಸರಳವಾಗೈತಿ. ಈ ಮಂತ್ರನಾದರೂ ಒಂಬತ್ತು ಸರ್ತಿ ನೀವು ಹೇಳ್ಕೊರಿ. ಈ ಒಂಬತ್ತು ದಿನ ಅಲ್ಲ, ಪ್ರತಿನಿತ್ಯನೂ ಇದೊಂದು ಮಂಗ್ ಮಂತ್ರವನ್ನು ನೀವು ಹೇಳ್ಕೊಂಡ್ರೆ ಆದಿಶಕ್ತಿ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತೈತಿ ಅಂತ ಅಂದು ಹೇಳ್ತೀನಿ. ಹಂಗೆ ಎಲ್ಲರೂ ಈ ಒಂಬತ್ತು ದಿನ ನವರಾತ್ರಿಯ ದಿನ ಆ ನವದುರ್ಗೆಯರ ಪೂಜೆಯನ್ನು ಮಾಡೋಣ. ಭಕ್ತಿಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡಿ ಪೂಜೆಯನ್ನು ಮಾಡಿ ಅವರ ಪ್ರೀತಿಗೆ ಹಾಗೆ ಆಶೀರ್ವಾದಕ್ಕೆ ಅವರ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಿದ್ದೀನಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಂಗೆ ನಿಮಗೆಲ್ಲರಿಗೂ ಏನಾದರೂ ಗೊಂದಲ ಇದ್ದರೆ, ಏನಾದರೂ ಪ್ರಶ್ನೆ ಇದ್ದರೆ ನಾನು ಕೇಳ್ಬೋದು, ನಾನು ಅದಕ್ಕೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.